ಕರ್ನಾಟಕ ಘನ ಸರ್ಕಾರ ಈ ಕರ್ನಾಟಕ ಡೆವಲಪ್ಮೆಂಟ್ ಪ್ರೋಗ್ರಾಮ್, ಕರ್ನಾಟಕ ಅಭಿವೃದ್ಧಿ ಯೋಜನೆ ಅಂತೇಳಿ ಪ್ರತಿ ಮೂರು ತಿಂಗಳಿಗೊಮ್ಮೆ ತ್ರೈಮಾಸಿಕ ಕೆ ಡಿ ಪಿ ಸಭೆ ಮಾಡಬೇಕಾಗಿದೆ. ಈ ಅಭಿವೃದ್ಧಿಗಳ ಆಗುಹೋಗುಗಳನ್ನು ಚರ್ಚೆ ಮಾಡೋದಕ್ಕೆ ನಮ್ಮ ಸರ್ಕಾರ ಈಗ ನಾಮನಿರ್ದೇಶಿತ ಸದಸ್ಯರನ್ನಾಗಿ ಆರು ಜನಗಳನ್ನು ಆಯ್ಕೆ ಮಾಡಿದ್ದಾರೆ. ಅದ್ರ ಪ್ರಕಾರ ಇವತ್ತಿನ ದಿವಸ ನಾವು ಅವರಿಗೆ ಪರಿಚಯಾತ್ಮಕವಾಗಿ ಕೆ ಡಿ ಪಿ ಸಭೆಗೆ ಪೂರ್ವವಾಗಿ ನಾವು ಅವ್ರನ್ನ ಪರಿಚಯಕ್ಕೆ ಆಹ್ವಾನ ಮಾಡಿ ಅವ್ರಿಗೆ ಇವತ್ತಿನ ದಿವಸ ಒಂದು ಪರಿಚಯಾತ್ಮಕ ಸಭೆ ಮಾಡಿ ಒಂದು ಸನ್ಮಾನ ಮಾಡುವ ಮುಖಾಂತರ ಅವ್ರನ್ನ ನಮ್ಮ ತಾಲೂಕು ಪಂಚಾಯಿತಿಯ ಕೆ ಡಿ ಪಿ ಸಭೆಗೆ ಆಹ್ವಾನ ಮಾಡ್ತಾ ಇದ್ದೀವಿ.
ಸ್ನೇಹಿತರಿಗೆಲ್ಲ ನಮಸ್ಕಾರ. ಈ ಒಂದು ಸಂದರ್ಭದಲ್ಲಿ ಮಾನ್ಯ ಘನ ಸರ್ಕಾರದವರು ಈ ಕೆ ಡಿ ಪಿ ಸದಸ್ಯರನ್ನಾಗಿ ಈ ನಮ್ಮ ಆರು ಜನರನ್ನ ಗುರುತಿಸಿ ಮಾನ್ಯ ಮುಖ್ಯಮಂತ್ರಿ ಸಾಹೇಬರು, ಉಸ್ತುವಾರಿ ಸಚಿವರು ಮತ್ತು ಎಂ ಪಿ ಸಾಹೇಬರು ಮತ್ತು ನಮ್ಮ ಎಮ್ ಎಲ್ ಸಿ ಯತೀಂದ್ರ ಸಾಹೇಬರು ನಮ್ಮ ಸಕ್ರಿಯ ಕಾರ್ಯಕರ್ತರು ಅಂತಂತೇಳಿ ಅವರು ನಮ್ಮನ್ನು ಗುರುತಿಸಿ ಒಂದು ಕೆ ಡಿ ಪಿ ನಾಮನಿರ್ದೇಶನ ಸದಸ್ಯರನ್ನು ಮಾಡವ್ರೆ. ಈ ಸಂದರ್ಭದಲ್ಲಿ ನಾವು ಅವರಿಗೆ ಆಭಾರಿಯಾಗಿರ್ತೇವೆ. ಈ ಒಂದು ಕಾರ್ಯಕ್ರಮ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಚಿವರಾದಂಥ ಮಹದೇವಪ್ಪ ಸಾಹೇಬರ ಕ್ಷೇತ್ರದಲ್ಲಿ ನಡೀತಾ ಇರೋದು ಭಾಳ ಖುಷಿಯಾದ ವಿಚಾರ. ಸೊ ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಕೂಡ ಮಾಡೈತೆ. ಆ ಆ ಒಂದು ಏನು ಅಂತಂತಂದರೆ ಆ ನಿಟ್ಟು ಒಂದು ಏನು ಒಂದು ಚಿಂತನೆ ಇದೆ ಈ ಕೆ ಡಿ ಪಿ ಸಭೆಯಲ್ಲಿ, ಅದು ಎಲ್ಲ ಸುಚಿತವಾಗಿ ಆಗಬೇಕು ಅಂತ ಈ ಸಂದರ್ಭದಲ್ಲಿ ಮತ್ತೆ ನಮ್ಮ ಇ ಅವರು, ತಹಶೀಲ್ದಾರರು, ಪ್ಲಾನಿಂಗ್ ಆಫೀಸರು ಎಲ್ಲರೂ ಒಗ್ಗೂಡಿ.
ಸಿ ಮಹದೇವಪ್ಪ ಸರ್ ಅವರು ಹಾಗೂ ಸಂಸದರು, ಲೋಕೋಪಯೋಗಿ ಸಚಿವರಾದಂತಹ ಸುನೀಲ್ ಬೋಸ್ ಸರ್ ಅವರು ಹಾಗೂ ಮತ್ತು Yathindra sir, M L C Yathindra sir ಅವರು ಹಾಗೂ ಮುಖ್ಯಮಂತ್ರಿಯಾದ siddaramaiah ಸರ್ ಅವರು ನಮ್ಮನ್ನು ಆಯ್ಕೆ ಮಾಡಿದಂತಹ ಎಲ್ಲರಿಗೂ ಹಾಗೂ ಇ ಒ ಸರ್ಗೂ ಹಾಗೂ ನೆರೆದ ಪತ್ರಕರ್ತರಿಗೂ ನಾವು ಚಿರಋಣಿಯಾಗಿರುತ್ತೇವೆ ಅಂತ ಹೇಳ್ತಾ, ನಮ್ಮ ಏನು ಕೊಟ್ಟಿದ್ದಾರೋ ಆ ಕೆಲಸನ ನಾವು ಅವರ ಹೆಸರನ್ನ ಉಳಿಸಿ ನಾವು ಚಿರಋಣಿಯಾಗಿ ಅವ್ರಿಗೆ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಎರಡು ಮಾತನ್ನು ನಾನು ಮುಗಿಸ್ತೇನೆ.